ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ನಮ್ಮ ಸಾಂಪ್ರದಾಯಿಕವಾದಂಥ ರಂಗೋಲಿಗಳನ್ನು ಏನು ಮೊದಲು ಪ್ರತಿನಿತ್ಯ ಮನೆ ಮುಂದೆ ಹಾಕ್ತಾಯಿದ್ರು, ಆಧುನಿಕ ಯುಗದಲ್ಲಿ ಅದನ್ನು ಮರ್ತೋದವ್ರು. ಯಾಕಂದರೆ ರಂಗೋಲಿ ಹಾಕಕ್ಕೆ ಮನೆ ಮುಂದೆ ಜಾಗನೇ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ. ಅಂಥದ್ರಲ್ಲಿ ಅವ್ರಿಗೆ ಮತ್ತೆ ಪ್ರೋತ್ಸಾಹವನ್ನು ಕೊಟ್ಟು ಆ ಒಂದು ರಂಗೋಲಿ ಹಾಕತಕ್ಕಂಥ ಕಲೆ ಅದೇನು ಸಣ್ಣ ಕಲೆ ಅಲ್ಲ, ಅದು ತಾಯಿಯಿಂದ ಮಕ್ಕಳಿಗೆ, ಮಕ್ಕಳಿಂದ ಮೊಮ್ಮಕ್ಕಳಿಗೆ, ಇದು ಜನ್ರೇಷನಿಂದ ಜನ್ರೇಷನ್ಗೆ ಭಾಳ ಕಾಲದಿಂದ ಬಂದಿರತಕ್ಕಂಥದ್ದು. ಅದು ಇನ್ನೂ ಕೂಡ ಆ ಕಲೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವು ಏನು ಕರ್ನಾಟಕ TV ಒಂದು ಇನಿಷಿಯೇಟಿವ್ ತೊಗೊಂಡ್ರಿ, ನಿಜಕ್ಕೂ ಕೂಡ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ನಮ್ಮಲ್ಲಿ ಇದು ಕೇವಲ ವಾರ್ಡಿನ ಒಂದು ಮೂಲೆಯಲ್ಲಿ ಅಷ್ಟು ಮಾತ್ರ ಇವತ್ತು ಹೆಣ್ಮಕ್ಳು ಹಾಕಿರ್ತಕ್ಕಂಥದ್ದು. ಬಹುಶಃ ಇಡೀ ನನ್ನ BBMP ವಾರ್ಡ್ನ ಎಲ್ಲರ ಹೆಣ್ಮಕ್ಳನ್ನು ಕರೆದ್ರೆ ನಿಮಗೆ ಇಲ್ಲೆಲ್ಲೂ ಜಾಗ ಸಾಲೋದಿಲ್ಲ. ನಮಗೆ ನ್ಯಾಷನಲ್ ಹೈವೇ ಏನಾರು ಕೊಟ್ಟರೆ ಮಾಡ್ಬೋದು. ಸೊ ಯಾವುದೇ ನಾವೊಂದು ಕಾರ್ಯಕ್ರಮ ಕರೆ ಕೊಟ್ಟಾಗ ಜನ ನಮ್ಗೆ ತುಂಬ ಚೆನ್ನಾಗಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ತಾವೇ ಕೂಡ ನೋಡ್ತಾ ಇದ್ದೀರಿ. ಇವರೇನು ನಾವು ಪ್ರೈಸ್ ಕೊಡ್ತೀವಿ ಅಂತನೂ ಅಲ್ಲ, ಅವ್ರಿಗೊಂದು ಉತ್ಸಾಹ. ಯಾಕಂದರೆ ಮನೇಲಿರ್ತಕ್ಕಂಥ ಹೆಣ್ಮಕ್ಳನ್ನು ಹೊರಗಡೆ ಕರೆದು ಈ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದೇ ಅವ್ರಿಗೊಂದು ಉತ್ಸಾಹ. ಸೊ ತಾವು ಕೂಡ ಮಧ್ಯಾಹ್ನದಿಂದ ಕೂಡ ತಾವು ನೋಡ್ತಾ ಇದ್ದೀರಿ, ಭಾಳ ಉತ್ಸಾಹದಿಂದ ಇನ್ನೂ ಕೂಡ ರಂಗೋಲಿ ಹೊಸದಾಗಿ ಬಿಡ್ತಾನೆ ಅವರೆಲ್ಲ. ಸೊ ಈ ಸಂಕ್ರಾಂತಿ ಅಂತಕ್ಕಂಥದ್ದು ನಮಗೆ ಈ ವರ್ಷದ ಮೊದಲನೇ ಹಬ್ಬ ಪ್ರಾರಂಭ ಆಗ್ತಕ್ಕಂಥದ್ದು. ಇದಕ್ಕೆ ಇನ್ನು ಈ ವರ್ಷ ಪೂರ್ತಿ ಈ ಥರದ ಹಬ್ಬಗಳು ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಸೊ ನಿಮ್ಮಿಂದ ಪ್ರಾರಂಭ ಮಾಡಿದ್ರಿ. ಸೊ ನಾನು ನನ್ನ ಯಲಹಂಕ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ನಿಮಗೆ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರ್ಯಗಳನ್ನು ಮಾಡಿದ್ರು ಕೂಡ ಅದೊಂದು ವೈಜ್ಞಾನಿಕವಾದಂಥ ಆಧಾರದ ಮೇಲೆ ಮಾಡಿರ್ತಕ್ಕಂಥದ್ದು. ಯಾವತ್ತು ಯಾವ ದೇಶದ ಸಂಸ್ಕೃತಿಯನ್ನ, ಆಚಾರ ವಿಚಾರವನ್ನು ಮರೀತಾರೋ ಆ ದೇಶ ಶಾಶ್ವತವಾಗಿ ಕಣ್ಮರೆ ಆಗ್ತದೆ. ಅನೇಕ ಉದಾಹರಣೆಗಳು ಈ ಪ್ರಪಂಚದಲ್ಲಿದೆ. ಅದಕ್ಕೋಸ್ಕರ ನಮ್ಮ ದೇಶದ ಸಂಪ್ರದಾಯಗಳು, ಸಂಸ್ಕೃತಿಗಳನ್ನ ಯಾವುದೇ ಮುಲಾಜಿಲ್ಲದೆ, ಯಾವುದು ನಾಚಿಕೆ ಪಡದೆ, ಯಾರು ಏನು ಅನ್ಕೊಂತಾರೋ ಅದನ್ನ ತಲೆ ಕೆಡಿಸ್ಕೊಳ್ಳದೆ ಆ ಸಂಪ್ರದಾಯಗಳನ್ನ ಮುಂದುವರ್ಸೋಗ್ತಕ್ಕಂಥ ಕೆಲಸ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಮನೆ ಮುಂದೆ ಸಾರಿಸಿ ರಂಗೋಲಿ ಇಟ್ಟು ತುಳಸಿ ಪೂಜೆ ಮಾಡಿ ಹೊಸಲು ಪೂಜೆಯನ್ನು ಮಾಡ್ತಕ್ಕಂಥವ್ರು ಇವತ್ತು ಕೂಡ ನಮ್ಮ ಹೆಣ್ಮಕ್ಳೇ. ಸೊ ನೀವು ಆ ಸಂಪ್ರದಾಯವನ್ನ ಈ ಆಧುನಿಕ ಯುಗದಲ್ಲಿ ಕೂಡ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಇದನ್ನು ಮುಂದುವರಿಸಬೇಕು. ನಿಮಗೆ ಯಾವ ಥರದ ಸಹಕಾರವನ್ನು ಕೊಡಬೇಕೋ, ಪ್ರೋತ್ಸಾಹವನ್ನು ಕೊಡಬೇಕೋ ನಾನು ಕೊಡ್ತೀನಿ. ಮತ್ತು ಈ ಥರ ಮಾಧ್ಯಮಗಳ ಮುಖಾಂತರ ಕೂಡ ನಿಮ್ಗೆ ಹೆಚ್ಚಿನ ಪ್ರಚಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಕಳಕಳಿಯ ವಿನಂತಿಯನ್ನು ಮಾಡ್ತೀನಿ. ಹಬ್ಬ ಅವತ್ತು ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ತಾನೆ. ಸೂರ್ಯ ತನ್ನ ಪಥವನ್ನು ಬದಲಾಯಿಸಿ ಅವನ ಸಂಕ್ರಮಣದ ಕಡೆಗೆ ಹೊರಟಾಗ ಕತ್ತಲು ಕಡಿಮೆಯಾಗಿ ಬೆಳಕು ಜಾಸ್ತಿ ಆಗ್ತಕ್ಕಂಥದ್ದು. ಮತ್ತು ನಾವು ಅವತ್ತು ಎಳ್ಳು ಬೆಲ್ಲವನ್ನು ಕೂಡ ನಾವು ಕೊಡ್ತೀವಿ. ಸೊ ಎಳ್ಳು ಅಂತಂದ್ರೆ ಜ್ಞಾನದ ಸಂಕೇತ, ಬೆಲ್ಲ ಅಂತಂದ್ರೆ ಪ್ರೀತಿಯ ಸಂಕೇತ. ಜ್ಞಾನ ಮತ್ತು ಪ್ರೀತಿ ಎರಡೂ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಮತ್ತು ಅವತ್ತು ಬೆಳಕು ಜಾಸ್ತಿ ಆಗೋದ್ರಿಂದ ಸ್ವರ್ಗದ ಬಾಗಿಲು ಆ ದಿನದಿಂದ ತೆಗೀತದೆ ಅಂತಕ್ಕಂಥದ್ದು ಪ್ರತೀತಿ ಇರ್ತಕ್ಕಂಥದ್ದು. ಸೊ ಇದನ್ನ ನಮ್ಮ ಹಿರಿಯರು ಯಾವ ಸಂದರ್ಭದಲ್ಲಿ ಯಾವ್ಯಾವ ಹಬ್ಬವನ್ನು ಮಾಡಬೇಕು ಅತ್ಯಂತ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಸಾವಿರಾರು ವರ್ಷಗಳಿಂದ ಇದನ್ನ ಚಾಲನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಸಂಕ್ರಾಂತಿ ಅಂತಕ್ಕಂಥದ್ದು ಜೊತೆಯಲ್ಲಿ ನಾವೇನು ಅಂದ್ರೆ ರೈತರ ಮಕ್ಕಳು ನಾವೆಲ್ಲ ಕೂಡ ನಮಗೆ ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಆ ಹಸುಗಳನ್ನು ಅವತ್ತು ಪೂಜೆ ಮಾಡಿ, ತೊಳೆದು ಅವಕ್ಕೆಲ್ಲ ಅಲಂಕಾರವನ್ನು ಮಾಡಿ, ಸಾಯಂಕಾಲ ಕಿಚ್ಚನ್ನು ಹಾಯಿಸಿ ಅವತ್ತು ಪೊಂಗಲನ್ನೆಲ್ಲ ಮಾಡ್ಕೊಂಡು ತಿನ್ಕೊಳ್ತಕ್ಕಂಥದ್ದು. ಮತ್ತು ರೈತರಿಗೂ ಕೂಡ ಭಾಳ ದೊಡ್ಡದಾದಂಥ ಹಬ್ಬ ಇದು. ಸೊ ಈ ಹಬ್ಬವನ್ನು ನಾವು ಪ್ರತಿ ವರ್ಷ ನಮ್ಮಲ್ಲಿ ಈಗ ಸ್ವಲ್ಪ ಕಡಿಮೆ ಆಗಿದೆ, ಯಾಕಂದರೆ ಹಸುಗಳು ಅವೆಲ್ಲ ಕಡಿಮೆ ಇದ್ದರೂ ಕೂಡ ನಾವು ಸಾಂಪ್ರದಾಯಿಕವಾಗಿ ಕಿಚ್ಚಾಯಿಸೋದು ಇವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದು ಈ ವರ್ಷದ ಕ್ಯಾಲೆಂಡರಿಯ ವರ್ಷದ ಮೊದಲನೇ ಹಬ್ಬ ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಇದು ಅತ್ಯಂತ ವೈಜ್ಞಾನಿಕವಾಗಿ, ಮತ್ತು ಎಳ್ಳು ಇವತ್ತು ನಮಗೆಲ್ಲ ಚರ್ಮ ಒಣಗ್ತಾ ಇರ್ತದೆ, ಎಳ್ಳು ತಿನ್ನೋದ್ರಿಂದ ಏನಾಗ್ತದೆ, ಆ ಚರ್ಮ ಕಾಂತಿ ಇರ್ತದೆ ಅಂತಕ್ಕಂಥದ್ದು. ಈ ಥರ ಅನೇಕ ವೈಜ್ಞಾನಿಕಗಳ ಆಧಾರದ ಮೇಲೇ ಈ ಹಬ್ಬವನ್ನು ರೂಪಿಸಿರ್ತಕ್ಕಂಥದ್ದು. ಸಂಕ್ರಾಂತಿ ಸತ್ಕ್ರಾಂತಿ, ಒಳ್ಳೆ ಕ್ರಾಂತಿ, ಬೆಳಕಿನ ಕಡೆ ಹೋಗ್ತಕ್ಕಂಥ ಹಬ್ಬ ಇದು.
ಬೇರೆ ವ್ಯಕ್ತಿನ ಕೇಳಿರಿ.